Hi friends, welcome back to my channel. ಇಂದಿನ ವಿಡಿಯೋ ಸರ್ವಜ್ಞನ ತ್ರಿಪದಿಗಳು. ಮಾತಿನ ಮಣ್ಣು ಮರಳಿ ಬೀಳದು, ಕಾಲದ ಬಾಣ ಮರಳಿ ಬರುವುದಿಲ್ಲ, ಹೋದ ಮನುಷ್ಯನು ಮರಳಿ ಬರುವುದಿಲ್ಲ. ಇದರ ಅರ್ಥ, ಒಮ್ಮೆ ಮಾತು ಹೊರಟರೆ ಅದನ್ನು ಹಿಂದೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಕಾಲ ಹೇಗಿದ್ದರೂ ಅದು ಮರಳಿ ಬರುವುದಿಲ್ಲ. ಹಾಗೆಯೇ ಮನುಷ್ಯನು ಸತ್ತ ಮೇಲೆ ಹಿಂದಿರುಗುವುದಿಲ್ಲ. ಮೇಲಿನ ಧರ್ಮ ಕೆಳಗೆ ಬೀಳದು, ಕೆಳಗಿನ ಅಧರ್ಮ ಮೇಲಕ್ಕೆ ಏರದು. ಅದ್ಭುತವೇ ಲೋಕದ ನಿಯಮ. ಇದರ ಅರ್ಥ, ಸತ್ಯ ಧರ್ಮ ಎಂದಿಗೂ ಕುಸಿಯುವುದಿಲ್ಲ. ಅದೇ ರೀತಿ ಅಧರ್ಮಕ್ಕೆ ಶಾಶ್ವತವಾದ ಸ್ಥಾನವಿಲ್ಲ. ಇದು ಲೋಕದ ಸತ್ಯ ನಿಯಮ. ಅಧ್ಯಯನ ಮಾಡಿದವನಿಗೆ, ಅನುಭವ ಮಾಡಿದವನಿಗೆ ಬುದ್ಧಿ ಹೆಚ್ಚು. ಅದು ಜೀವನದ ಪಾಠ. ಇದರ ಅರ್ಥ, ಕೇವಲ ಪುಸ್ತಕ ಓದಿದವನಿಗಿಂತ ಜೀವನದ ಅನುಭವ ಪಡೆದವನ ಬುದ್ಧಿ ದೊಡ್ಡದು. ಅನುಭವವೇ ಶ್ರೇಷ್ಠ ಗುರು. ಅಳಿಯ ಬಂದು ಮನೆಯನ್ನ ಹಿಡಿದ, ಗಂಡು ಬಂದು ಹೆಂಡತಿಯ ಮೇಲೆ ಕುಳಿತ, ಅದೆಲ್ಲ ನೋಡಿದವನೇ ಸರ್ವಜ್ಞ. ಅರ್ಥ, ಮನೆಯಲ್ಲಿನ ನಾನಾ ವಿಚಿತ್ರ ಘಟನೆಗಳನ್ನು, ಸಮಾಜದ ವೈಚಿತ್ರ್ಯವನ್ನು ಕಂಡವನೇ ಸರ್ವಜ್ಞ. ಅಣಕದಿಂದ ಸ್ನೇಹ ಬೆಳೆದು, ಅಣಕದಿಂದ ಶತ್ರು ಬೆಳೆದು, ಅಣಕವೇ ಜೀವನದ ಮೂಲ. ಇದರ ಅರ್ಥ, ಒಬ್ಬೊಬ್ಬರೊಂದಿಗೆ ಹೇಗೆ ವರ್ತಿಸುತ್ತೇವೆ ಎನ್ನುವುದು ಮುಖ್ಯ. ನಗೆಯ ಅಣಕದಿಂದ ಸ್ನೇಹವು ಬೆಳೆದು ಶತ್ರುತ್ವವು ಬೆಳೆತು ಹೋಗುತ್ತದೆ. ಓದಿದವನೇ ಜ್ಞಾನಿ, ಓದದವನೇ ಕತ್ತಿ, ಓದಿ ತಿಳಿದವನೇ ಮನುಜ. ಇದರ ಅರ್ಥ, ಓದುವವನೇ ಜ್ಞಾನಿ, ಓದದವನು ಅಜ್ಞಾನಿ. ಆದರೆ ಓದಿ ತಿಳಿದು ಅನುಸರಿಸುವವನಷ್ಟೇ ನಿಜವಾದ ಮನುಷ್ಯ ಎಂಬುದು. ಹುಟ್ಟಿದವನೇ ಸಾಯುವನು, ಸಾಯದವನೇ ಹುಟ್ಟುವನು. ಇದು ಲೋಕದ ಸತ್ಯ. ಇದರ ಅರ್ಥ, ಜನಿಸಿದವನು ಸಾಯಲೇಬೇಕು, ಸತ್ತವನು ಮತ್ತೆ ಹುಟ್ಟಲೇಬೇಕು. ಇದು ಅನಿವಾರ್ಯದ ಸತ್ಯ. ದಾನವಿಲ್ಲದ ಬಾಳು, ಮೇಘವಿಲ್ಲದ ಬೆಟ್ಟ, ಪ್ರೀತಿಯಿಲ್ಲದ ಹೃದಯ. ಇದರ ಅರ್ಥ, ದಾನವಿಲ್ಲದ ಜೀವನ ವ್ಯರ್ಥ. ಮೋಡವಿಲ್ಲದ ಬೆಟ್ಟ ಬತ್ತಿದ ಹಾಗೆ ಪ್ರೀತಿ ಇಲ್ಲದ ಹೃದಯವು ಶೂನ್ಯ ಎಂದರ್ಥ. ನಡೆಯದವನು ಬಿದ್ದು, ಓಡಿದವನು ಬಿದ್ದು, ಮಧ್ಯವರ್ಗಿಯೇ ಉಳಿಯುವನು. ಇದರ ಅರ್ಥ, ಅತಿಯಾದ ಆಲಸ್ಯವನ್ನು, ಅತಿಯಾದ ವೇಗವನ್ನು ಬಿಟ್ಟು ಮಧ್ಯಮ ವರ್ಗದಲ್ಲಿ ನಡೆಯುವವನು ಮಾತ್ರ ಬದುಕಿನಲ್ಲಿ ಯಶಸ್ವಿಯಾಗುತ್ತಾನೆ. ಅಹಂಕಾರವಿಲ್ಲದ ಬಾಳು, ಆದರ್ಶದೊಡನೆ ನಡೆ, ಇದೇ ನಿಜವಾದ ಮಾನವತೆ. ಇದರ ಅರ್ಥ, ಅಹಂಕಾರವಿಲ್ಲದ ಬದುಕು, ಆದರ್ಶದೊಂದಿಗೆ ನಡೆಯುವುದು ನಿಜವಾದ ಮಾನವ ಧರ್ಮ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.